ಬರ್ರಿ ಮಿರ್ಚಿ ಬಜ್ಜಿ, ಸ್ಪೆಷಲ್ ಮಿರ್ಚಿ ಬಜ್ಜಿ ನಮ್ಮ ಸಾವಿತ್ರಿ ಮಾಡ್ತಾಳೆ. ಇವು ನೋಡ್ರಿ, ಮೆಣಸಿನ್ಕಾಯಿ ಹಿಂಗೆ ರೆಡಿ ಮಾಡಿಟ್ಟಾಳೆ. ಇದಕ್ಕೆ ಈ ಸದ್ದ ಹಿಟ್ಟು ಕಲಿಸ್ತಾಳ್ರಿ. ಏನೇನು ತೊಗೊಂಡಾಳಪ್ಪ ಅಂದ್ರೆ ಕಡ್ಲೆ ಹಿಟ್ಟು, ಅದ್ರ ಮ್ಯಾಲೆ ಅಜ್ವಾನ ಉದುರ್ಸ್ಯಾಳ್ರಿ. ನೀವು ಬೇಕಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಇದಕ್ಕೆ ನೀವು ಬೇಕಂದ್ರೆ ಸೋಡಾ ಪುಡಿನೂ ಹಾಕೋಬೋದು, ಇಲ್ಲ ಅಂದ್ರೂ ನಡಿತೈತಿ. ಭಾಳ ಹೊಟ್ಟೆ ಉಬ್ಬಬೇಕು ಬಜ್ಜಿ ಅಂದ್ರೆ ಸೋಡಾ ಪುಡಿ ಹಾಕೋರಿ, ಇಲ್ಲಾಂದ್ರೆ ಬಿಡಿರಿ. ನಾವು ಸ್ವಲ್ಪ ಹಾಕಾಕತ್ತೀವಿ ಸೋಡಾ ಪುಡಿ. ಹಾಂ, ಇಷ್ಟೇ ರೀ. ನಿಮಗೆ ನೋಡಿರಿ, ನೀರು ಹಾಕಿ ಈ ರೀತಿ ಬಜ್ಜಿ ಹಿಟ್ಟು ಕಲಸ್ಕೋಬೇಕು. ಸ್ವಲ್ಪ ಒಂದು ಹದಕ್ಕೆ ಬರುವಂಗೆ ಬಜ್ಜಿ ಹಿಟ್ಟು ಕಲಸ್ಕೋಬೇಕು ನೋಡಿರಿ. ಭಾಳ ಗಟ್ಟಿನೂ ಅಲ್ಲ, ಭಾಳ ತೆಳ್ಳಗನೂ ಅಲ್ಲ. ಈ ಸಾವಿತ್ರಿ ಮಾಡೋ ಬಜ್ಜಿ ಸ್ವಲ್ಪ ವಿಶೇಷನೇ ಇರ್ತಾವೆ ಮತ್ತು ಮಾಡೋ ಪದ್ಧತಿ ಶೈಲಿ ಬೇರೆ ಬೇರೆನೇ ಇರ್ತೈತಿ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಿರ್ತಾರೆ. ಇದನ್ನು ನೋಡಿರಿ, ಒಂದು ಸಲ ನೀವು ಮಾಡೋಕೆ ಪ್ರಯತ್ನ ಮಾಡಿರಿ. ನೋಡಿರಿ, ಈ ರೀತಿ ಇರ್ಬೇಕು ನೋಡಿರಿ ಹಿಟ್ಟು. ಹಾಂ, ಎಷ್ಟು ಮಸ್ತ್ ಆಗೈತೆ ನೋಡಿರಿ. ಅಂದರೆ ಇದು ಕರಿಯಾಕನು ಭಾರಿ ಆಕೈತಿ, ಬಜ್ಜಿ ಮಸ್ತ್ ಆಕಾವು. ಹಾಂ, ಸರಿ. ಇಲ್ಲಿ ನೋಡಿರಿ, ಎಣ್ಣೆ ಕಾಯಕ್ಕಿಟ್ಟಿವಿ ನಾವು. ಎಣ್ಣೆ ಕಾದೈತಿ, ಈಗ ಬಜ್ಜಿ ಬಿಡ್ತಾರೆ ನೋಡ್ರಿ ಈಗ. ಹಾಂ, ಮೆಣಸಿನ್ಕಾಯಿ ಹಿಂಗೆ ಹಿಟ್ಟಿನ್ಯಾಗ ಎದ್ದಬೇಕು, ಹಿಂಗೆ ಬಿಡಬೇಕು ಎಣ್ಣೆಯಾಗ. ಎಣ್ಣೆ ಒಂದು ಲೆವೆಲಿಗೆ ಕಾದೈತಿ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಬಜ್ಜಿ ಹಾಕ್ಯಾರ. ಸಂಜೆಗೆ ಚಹಾ ಕುಡಿಯೋದ್ರೊಳಗೆ ಏನಾರ ತಿನ್ಬೇಕು ಅನಿಸ್ತೈತೆ ನೋಡಿರಿ. ಮಳೆಗಾಲ ಐತ್ಲೆ, ಸುಮ್ಮ ಮನ್ಯಾಗ ಅಷ್ಟೇ ಮಾಡ್ಕೊಂಡು ತಿನ್ನಾಕ ಮಸ್ತ್ ಇರ್ತೈತೆ ರೀ. ನೀವು ಬೇಕಂದ್ರೆ ಏ ನಾವು ಬಜ್ಜಿ ಅಂಗಡಿನ ಇಡ್ತೀವಿ, ನಾವು ಮಾಡಿ ಮಾರ್ತೀವಿ ಅಂದ್ರೂ ಇಡ್ಬೋದು ರೀ. ಮತ್ತು ಬಜ್ಜಿ ಸಂಜೆಗೆ ಇಪ್ಪತ್ತು ರೂಪಾಯಿಗೆ ಪ್ಲೇಟ್, ಇಪ್ಪತ್ತು ರೂಪಾಯಿಗೆ ನಾಲ್ಕು ಬಜ್ಜಿ ಭಾರಿ ಆಕತ್ ನೋಡಿರಿ. ಬಜ್ಜಿ ಬಿಸ್ನೆಸ್ಸು ಚಲೋ ಆಕತ್ರಿ. ಅದಕ್ಕೆ ಬಜ್ಜಿ ಮಾರೋದೇನು ತಪ್ಪಿಲ್ಲ. ಯಾವ ಕೆಲಸ ಮಾಡಿದ್ರೂ ಶ್ರದ್ಧೆ ಇಟ್ಟು ಮಾಡಿದರೆ ಚಲೋ ಆಗುತ್ತೆ. ಹಾಂ, ನೋಡಿರಿ, ಸುಡು ಸುಡು ಬಜ್ಜಿ ಚಹಾ ಜೋಡಿ ತಿನ್ನಾಕ ರೆಡಿ ಆಗ್ಯಾವ್ರಿ. ನಾವು ಬಜ್ಜಿ ತಿನ್ನಕ್ಕೆ ಹೋಗ್ತೀವಿ. ನೀವು ವಿಡಿಯೋ ನೋಡಿ ಬಜ್ಜಿ ಮಾಡಿರಿ. ಧನ್ಯವಾದಗಳು.